ಪಿ ಎಲ್ ಕಾರ್ಡ್ ರದ್ದತಿಗಾಗಿ ಆಹಾರ ಇಲಾಖೆಯಿಂದ ಭಾಳಷ್ಟು ಜನ ಸಾರ್ವಜನಿಕ, ಈ ಹೆಬ್ರಿ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರಿಗೆ ಏನು ನೋಟಿಸ್ಗಳು ಬಂದಿವೆ. ಈ ವಿಷಯ ಏನಂದರೆ, ಈಗಾಗಲೇ ಅರ್ಹ ಫಲಾನುಭವಿಗಳನ್ನು ಸಹ ಏನು ಅವರ ಅವರಿಗೆ ನೋಟಿಸ್ ಮಾಡಿ ಅವರ ಹತ್ರ ಏನು ಅವರ I T returns ಮಾಡಿದ್ದಾರೆ ಅಥವಾ ಅವರ ಹತ್ರ ಏನು ದಾಖಲೆಗಳನ್ನು ಒದಗಿಸಲು ಹೇಳ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಈಗಾಗಲೇ ಸಿದ್ದರಾಮಯ್ಯನ ನೇತೃತ್ವದ ಜನಪರ ಕಾಳಜಿಯುಳ್ಳ ಸರ್ಕಾರ ಈಗಾಗಲೇ ನಮ್ಮ ನಮ್ಮ ರಾಜ್ಯದಲ್ಲಿದೆ. ನಾನೇನು ಹೇಳೋದಂದರೆ, ಈಗಾಗಲೇ ಈ ಮ ಆಶ್ರಯ ಸರ್ಕಾರದಿಂದ ಆಶ್ರಯ ಮನೆ ಯೋಜನೆ ಪಾಸಾದಾಗ ಅಥವಾ ನಿವೇಶನಗಳು ಪಾಸಾದಾಗ ಏನು ಬ್ಯಾಂಕ್ಗೆ ಹೋದಾಗ ಅವರು I T ರಿಟರ್ನ್ಸನ್ನು ಕೇಳ್ತಾರೆ. ಯಾಕೆ ಸಾಲ ಮಾಡುವ ಉದ್ದೇಶದಿಂದ ಇವರು I T ರಿಟರ್ನ್ಸನ್ನು ರೆಡಿ ಮಾಡಿ ಕೊಡ್ತಾರೆ. ಆದರೆ ಯಾವುದೇ ರೀತಿಯ ಅವರು ಸರ್ಕಾರದಿಂದ ಸರ್ಕಾರಿ ಉದ್ಯೋಗದಲ್ಲಿರುವವರಲ್ಲ ಅಥವಾ ಏನು ಭಾಳಷ್ಟು ಕೈಗಾರಿಕೆ ಉದ್ಯಮ ನಡೆಸುವವರಲ್ಲ, ಯಾವುದೇ ರೀತಿಯ ದೊಡ್ಡ ಹಣದ ವಹಿವಾಟು ಮಾಡುವವರಲ್ಲ. ಬಟ್ ಈ I T returns ಮಾಡಿದ್ದೇನಾಗಿದೆ ಅಂದರೆ, ಈಗ ಆಹಾರ ಇಲಾಖೆ ಅವರಿಗೆ ನೋಟಿಸ್ ಕಳಿಸಿದೆ, ನಿಮ್ಮ ಇದನ್ನು ತೆಗೆದುಕೊಂಡು ಬ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ನಿಮ್ಮ ಏನು ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತದೆ, ಎ ಪಿ ಎಲ್ ಕಾರ್ಡ್ ಆಗ್ತದೆ ಅಂತ ಒಂದು ಏನು ಅವರಿಗೆ ಮಾಹಿತಿ ಬಂದಿದೆ. ಈಗಾಗಲೇ ದಾಖಲೆಗಳನ್ನು ಸಾರ್ವಜನಿಕರು ನಮ್ಮ ತಾಲೂಕು ಆರೋಗ್ಯ ಇಲಾಖೆ ಒದಗಿಸಿದ್ದಾರೆ, ಆಹಾರ ಇಲಾಖೆ ಒದಗಿಸಿದ್ದಾರೆ. ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಅರ್ಹ ಫಲಾನುಭವಿಗಳ ಏನು ಬಿ ಪಿ ಎಲ್ ಕಾರ್ಡ್ ರದ್ದಾಗಬಾರ್ದು. ಏನು ಅನರ್ಹ ಫಲಾನುಭವಿಗಳಿದ್ದಾರೆ, ಏನು ದೊಡ್ಡ ಉದ್ಯಮಿಗಳಿದ್ದಾರೆ ಅಥವಾ ಶ್ರೀಮಂತ ವರ್ಗದವರಿದ್ದಾರೆ ಅಥವಾ ಏನು ಸರ್ಕಾರಿ ನೌಕರರು ಏನಾದರೂ ಇದ್ದಾರೆ, ಅದನ್ನು ಬೇಕಾದರೆ ರದ್ದುಗೊಳಿಸಲಿ. ಇದಕ್ಕೆ ನಾವು ನಮ್ಮ ತಾಲೂಕು ತಹಶೀಲ್ದಾರ್ ಅವರಲ್ಲಿ ಮನವಿ ಮಾಡುವುದೇನೆಂದರೆ, ಏನು ಜಿಲ್ಲಾ ಆರೋಗ್ಯ ಇಲಾಖೆ ಇದೆ, ನಮ್ಮ ಏನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಯಾಕಂದರೆ ನಾವು ನೇರವಾಗಿ ನಾವು ಅವರನ್ನು ಭೇಟಿಯಾಗಲಿಕ್ಕೆ ಆಗದಿದ್ದು, ಅಧಿಕಾರಿಗಳು ಏನು ಜನರಿಂದ ದಾಖಲೆಗಳನ್ನು ಪಡೆದುಕೊಂಡಿರುತ್ತಾರೆ, ಅದನ್ನು ಮರುಪರಿಶೀಲನೆ ಮಾಡಿ ಯಾರು ಅರ್ಹರಿದ್ದಾರೆ ಅವರ ಬಿ ಪಿ ಎಲ್ ಕಾರ್ಡನ್ನು ಯಾವುದೇ ಕಾರಣಕ್ಕೂ ರದ್ದುಗೊಳಿಸಬಾರ್ದು, ಅದನ್ನು ಮುಂದುವರಿಸಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಮುಂದೆ ಈಗಲೇ ಕ್ಷಿ ಕ್ಷಿ ಕೂಡಲೇ ಕ್ಷಿಪ್ರವಾಗಿ ಏನು ತಹಶೀಲ್ದಾರ್ ಅವರು ಮುನ್ ಜಿಲ್ಲಾ ಆಡಳಿತಕ್ಕೆ ಹಾಗೂ ಜಿಲ್ಲಾ ಏನು ಉಸ್ತುವಾರಿ ಸಚಿವರಿಗೂ ಅವರಿಗೆ ಈ ವಿಷಯ ವಿಷಯವನ್ನು ಪ್ರಸ್ತಾಪಿಸಿ ಈ ಕೂಡಲೇ ಯಾವುದೇ ಕಾರಣಕ್ಕೂ ಒಂದು ಬಾರಿ ರದ್ದಾದರೆ ಮತ್ತೆ ಎ ಪಿ ಎಲ್ ಆದ ಮೇಲೆ ಮತ್ತೆ ಬಿ ಪಿ ಎಲ್ ಆಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ರದ್ದಾಗೋಕ್ಕಿಂತ ಮುಂಚೆಯೇ ಆ ಎಲ್ಲ ದಾಖಲೆಗಳನ್ನು ಅವರನ್ನು ಪಡೆದುಕೊಂಡು ಯಾರು ಸಾಲ ಸೌಲಭ್ಯಕ್ಕಾಗಿ ಅಥವಾ ಯಾರು ಬೇರೆ ಉದ್ದೇಶಕ್ಕಾಗಿ ಏನು I T returns ಮಾಡಿದ್ದಾರೆ, ಕೆಲವರು I T returns ಮಾಡಿದ್ದಾರೆ, ಈಗ ಅವ್ರದ್ದು I T returns ಇಲ್ಲ, ಅವರನ್ನು ಏನು ಬಿ ಪಿ ಎಲ್ ಕಾರ್ಡ್ದಾರನ ಪುನಃ ಅವರನ್ನು ಮುಂದುವರಿಸಬೇಕು. ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಬಡವರು, ಕೂಲಿ ಕೆಲಸ ಮಾಡುವವರು, ರೈತಾಪಿ ವರ್ಗದವರ ಬಿ ಪಿ ಎಲ್ ಕಾರ್ಡ್ ಯಾವುದೇ ಕಾರಣಕ್ಕೂ ರದ್ದಾಗಬಾರ್ದು. ಮುಂದಿನ ದಿನಗಳಲ್ಲಿ ಏನಾದರೂ ಈ ಈ ಬಿ ಪಿ ಎಲ್ ಕಾರ್ಡ್ ರದ್ದಾಗಿ ಎ ಪಿ ಎಲ್ ಕಾರ್ಡ್ ಆದರೆ ನಾವು ಸಾರ್ವಜನಿಕರು ಪಕ್ಷಾತೀತವಾಗಿ ಏನು ಈ ಇಲಾಖೆ ಅಥವಾ ಜಿಲ್ಲಾಡಳಿತ ವಿರುದ್ಧ ಬೃಹತ್ ಧರಣಿ ಅಥವಾ ಬೃಹತ್ ಪ್ರತಿಭಟನೆ ಮಾಡುವ ಒಂದು ನಿಶ್ಚಯವನ್ನು ಮಾಡಿದ್ದೇವೆ. ಈಗಾಗಲೇ ಜನಪರ ಕಾಳಜಿಯುಳ್ಳ ಸರ್ಕಾರ ಇದೆ. ಸರ್ಕಾರಕ್ಕೆ ದಯಮಾಡಿ ನಮ್ಮ ತಹಶೀಲ್ದಾರ್ ಅವರು ಮನವಿಯನ್ನು ಮಾಡಬೇಕು, ಕೂಡಲೇ ಅದಕ್ಕೆ ಅದರ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಆಹಾರ ಇಲಾಖೆಗೆ ಆರೋಗ್ಯ ಆಹಾರ ಇಲಾಖೆಗೆ ತಿಳಿಸಬೇಕು ಅಂತ ಒಂದು ನಾವಿವತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವ ದಿನೇಶ್ ಶೆಟ್ಟಿ ಅವರು, ಅದೇ ರೀತಿಯಾಗಿ ಕುಚ್ಚೂರು ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವ ಮಹೇಶ್ ಶೆಟ್ಟಿ, ಅದೇ ರೀತಿಯಾಗಿ ನಮ್ಮ ಹಿರಿಯರು, ಕೃಷಿಕರು, ಸಾಮಾಜಿಕ ಹೋರಾಟಗಾರರಾಗಿರುವ ದೇವಳಬೈಲು ಸುಧಾಕರ್ ಶೆಟ್ಟಿ ಅವರ ಸಮ್ಮುಖದಲ್ಲಿ ನಮ್ಮ ಪತ್ರಕರ್ತ ಪುರಸ್ಕರಿಸಿ ಮುಂದಿನ ದಿನಗಳಲ್ಲಿ ಕೂಡಲೇ ಏನು ಈ ಒಂದು ವ್ಯವಸ್ಥೆಗೆ ನೀವು ಏನು ಈಗ ಏನೊಂದು ಕಾನೂನು ಬಂದಿದೆ, ಈಗಾಗಲೇ ಏನಂದರೆ ಕೇಂದ್ರ ಸರ್ಕಾರದಿಂದ ಸಹ ಏನು ಹನ್ನೊಂದು ಸಾವಿರ ಜನ ಆ, ಹನ್ನೊಂದು ಲಕ್ಷ ಕಾರ್ಡ್ಗಳು ಏನಂದರೆ ರಾಜ್ಯದಲ್ಲಿ ಆ, ಈ ಈ ಹೊರಗಿನವರು ಪಡೆದುಕೊಳ್ತಿದ್ದಾರೆ, ಅನರ್ಹರು ಪಡ್ಕೊಳ್ತಿದ್ದಾರೆ ಅಂತ ಒಂದು ಶ್- ರಾಜ್ಯ ಸರ್ಕಾರಕ್ಕೆ ಅವರು ಒಂದು ಮಾಹಿತಿಯನ್ನು ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಅವರನ್ನ ಯಾರು ಅಂತ ಪರಿಶೀಲನೆಗಾಗಿ ಸಹ ಈ ವ್ಯವಸ್ಥೆಗಳು ಬಂದಿರಬಹುದು. ನಾನು ಹೇಳೋದು, ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಯಾವುದೇ ವಿಚಾರದಲ್ಲೂ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ರದ್ದಾಗುವ ವಿಚಾರದಲ್ಲಿ ನೀವು ಯಾವುದೇ ರೀತಿಯಿಂದ ಏನು ಕಾನೂನುಗಳು ಬಂದಿದೆ, ಅದನ್ನು ಮರು ಪರಿಶೀಲನೆ ಮಾಡಿ ಮುಂದುವರಿಸಲಿಕ್ಕೆ ನೀವು ಏನು ಇಲಾಖೆಯವರು ಜನರ ಜೊತೆ ಸೇರಿ ನೀವು ನಮ್ಮೊಂದಿಗೆ ಸಹಕರಿಸಬೇಕಾಗಿ ನಿಮಗೊಂದು ಈ ದಿನ ನಾವೆಲ್ಲರೂ ಸೇರಿ ಮನವಿಯನ್ನು ಕೊಡ್ತಾ ಇದ್ದೇವೆ ಸರ್.
ಇಲ್ಲಿ.
ಅಧ್ಯಕ್ಷರು ಹಾಗೆ ಇತರರು ಎಲ್ಲ ಸೇರಿ ಈ ಬಿ ಪಿ ಎಲ್ ಕಾರ್ಡು ಮತ್ತು ಎ ಪಿ ಎಲ್ ಕಾರ್ಡಾಗಿ ಪರಿವರ್ತಿಸೋದ್ರ ಬಗ್ಗೆ ಇದನ್ನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರ ಮಟ್ಟದಲ್ಲಿ ಕಳಿಸ್ಕೊಡ್ತೇನೆ, ತಮ್ಮ ಮನವಿಯನ್ನು ಕಳಿಸ್ಕೊಡ್ತೇನೆ. Thank you.